ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಆರು. ಸದಾ ಸ್ನೇಹದ ಜೊತೆಗೆ ಅಖಂಡ ಮಹಾದಾನಿಗಳಾಗಿ ಆಗ ವಿಘ್ನ ವಿನಾಶಕರಾಗುತ್ತೀರಾ ಮತ್ತು ಸಮಾಧಾನ ಸ್ವರೂಪರಾಗುತ್ತೀರಾ. ಇಂದು ಪ್ರೇಮದ ಸಾಗರ ಆದಂತಹ ಪರಮಾತ್ಮ ತಂದೆ ಪರಮಾತ್ಮನ ಪ್ರೇಮಕ್ಕೆ ಪಾತ್ರ ಆದಂತಹ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡಲು ಬಂದಿದ್ದಾರೆ. ನೀವೆಲ್ಲರೂ ಸ್ನೇಹದ ಅಲೌಕಿಕ ವಿಮಾನದ ಮೂಲಕ ಇಲ್ಲಿಗೆ ಬಂದು ತಲುಪಿದ್ದೀರಾ ತಾನೆ? ಸಾಧಾರಣ ಪ್ಲೈನ್ನಲ್ಲಿ ಬಂದಿದ್ದೀರೋ ಅಥವಾ ಸ್ನೇಹದ ಪ್ಲೈನ್ನಲ್ಲಿ ಹಾರುತ್ತಾ ಮಧುಬನಕ್ಕೆ ಬಂದು ತಲುಪಿದ್ದೀರೋ? ಎಲ್ಲರ ಮನಸ್ಸಿನಲ್ಲಿ ಸ್ನೇಹದ ಅಲೆ ಉತ್ಪನ್ನ ಆಗುತ್ತಿದೆ. ಎಲ್ಲರೂ ಸ್ನೇಹದ ಅಲೆಯಲ್ಲಿ ಆಟವನ್ನು ಆಡುತ್ತಿದ್ದಾರೆ ಮತ್ತು ಸ್ನೇಹ ಈ ಬ್ರಾಹ್ಮಣ ಜೀವನಕ್ಕೆ ಫೌಂಡೇಶನ್ ಅಂದರೆ ಅಡಿಪಾಯ ಆಗಿದೆ. ಅಂದ ಮೇಲೆ ಯಾವಾಗ ನೀವೆಲ್ಲರೂ ಮಧುಬನಕ್ಕೆ ಬಂದು ತಲುಪಿದಿರೋ ಆಗ ಸ್ನೇಹ ನಿಮ್ಮನ್ನು ಸೆಳೆಯಿತು ತಾನೆ. ನಂತರ ನೀವು ಜ್ಞಾನವನ್ನು ಕೇಳುತ್ತೀರಾ, ಆದರೆ ಸ್ನೇಹ ನಿಮ್ಮನ್ನು ಪರಮಾತ್ಮನ ಸ್ನೇಹಿಯನ್ನಾಗಿ ಮಾಡಿದೆ. ನಾವು ಪರಮಾತ್ಮನ ಸ್ನೇಹಕ್ಕೆ ಪಾತ್ರರಾಗುತ್ತೇವೆ ಎಂದು ಕನಸಿನಲ್ಲೂ ಕೂಡ ವಿಚಾರ ಮಾಡಿರಲಿಲ್ಲ. ಆದರೆ ಈಗ ಏನೆಂದು ಹೇಳುತ್ತೀರಾ? ಪರಮಾತ್ಮನ ಸ್ನೇಹಕ್ಕೆ ಪಾತ್ರರಾಗಿದ್ದೇವೆ ಎಂದು ಹೇಳುತ್ತೀರಾ ತಾನೆ? ಈ ಸ್ನೇಹ ಸಾಧಾರಣ ಸ್ನೇಹ ಅಲ್ಲ, ಮನಸ್ಸಿನ ಸ್ನೇಹ ಆಗಿದೆ, ಆತ್ಮಿಕ ಸ್ನೇಹ ಆಗಿದೆ, ಸತ್ಯ ಸ್ನೇಹ ಆಗಿದೆ, ನಿಸ್ವಾರ್ಥ ಸ್ನೇಹ ಆಗಿದೆ. ಪರಮಾತ್ಮ ತಂದೆ ಈ ಸ್ನೇಹ ಬಹಳಷ್ಟು ಸಹಜ ನೆನಪಿನ ಅನುಭವವನ್ನು ಮಾಡಿಸುತ್ತದೆ. ಯಾರ ಬಗ್ಗೆ ಸ್ನೇಹ ಇರುತ್ತದೆಯೋ ಆ ಸ್ನೇಹಿತರನ್ನು ನೆನಪು ಮಾಡುವುದು ಕಷ್ಟ ಎಂದು ಅನುಭವ ಆಗುವುದಿಲ್ಲ. ಯಾರ ಬಗ್ಗೆ ಸ್ನೇಹ ಇರುತ್ತದೆಯೋ ಅವರನ್ನು ಮರೆಯುವುದು ಕಷ್ಟ ಆಗುತ್ತದೆ. ಸ್ನೇಹ ಒಂದು ಅಲೌಕಿಕ ಅಯಸ್ಕಾಂತ ಆಗಿದೆ. ಸ್ನೇಹ ಸಹಜವಾಗಿ ನಮ್ಮನ್ನು ಯೋಗಿಯನ್ನಾಗಿ ಮಾಡುತ್ತದೆ. ಸ್ನೇಹ ಪರಿಶ್ರಮದಿಂದ ಮುಕ್ತ ಮಾಡುತ್ತದೆ. ಸ್ನೇಹದಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಕಷ್ಟ ಎಂದು ಅನುಭವ ಆಗುವುದಿಲ್ಲ. ಪ್ರೀತಿಯ ಫಲವನ್ನು ನೀವು ತಿನ್ನುತ್ತಿದ್ದೀರಾ. ವಿಶೇಷವಾಗಿ ಜಗತ್ತಿನ ನಾಲ್ಕೂ ಕಡೆ ಇರುವಂತಹ ಮಕ್ಕಳು ಸ್ನೇಹದ ಸಂಕೇತ ಆಗಿದ್ದೀರಾ. ಆದರೆ ಡಬ್ಬಲ್ ವಿದೇಶದ ಮಕ್ಕಳು ತಂದೆಯ ಬಗ್ಗೆ ಸ್ನೇಹ ಇರುವ ಕಾರಣ ಓಡೋಡಿ ಮಧುಬನಕ್ಕೆ ಬಂದು ತಲುಪಿದ್ದಾರೆ. ನೋಡಿ, ತೊಂಬತ್ತು ದೇಶದಿಂದ ಹೇಗೆ ಮಕ್ಕಳು ಓಡೋಡಿ ಮಧುಬನಕ್ಕೆ ಬಂದು ತಲುಪಿದ್ದಾರೆ.
ದೇಶದ ಮಕ್ಕಳಂತೂ ಇದ್ದೇ ಇದ್ದಾರೆ, ಆದರೆ ವಿದೇಶದ ಮಕ್ಕಳು ಪ್ರಭುವಿನ ಪ್ರೀತಿಗೆ ಪಾತ್ರ ಆಗುವಂತಹ ಸುವರ್ಣ ಅವಕಾಶವನ್ನು ಪಡೆದುಕೊಂಡಿದ್ದಾರೆ. ಈ ದಿನ ಡಬ್ಬಲ್ ವಿದೇಶದ ಮಕ್ಕಳಿಗೆ ಸುವರ್ಣ ಅವಕಾಶ ಸಿಕ್ಕಿದೆ. ನಿಮ್ಮೆಲ್ಲರಿಗೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ವಿಶೇಷವಾಗಿ ಪ್ರೀತಿ ಇದೆ ತಾನೆ? ನಿಮ್ಮೆಲ್ಲರಿಗೂ ಪರಮಾತ್ಮ ತಂದೆಯ ಬಗ್ಗೆ ವಿಶೇಷವಾಗಿ ಸ್ನೇಹ ಇದೆ ತಾನೆ? ಎಷ್ಟು ಸ್ನೇಹ ಇದೆ? ತಂದೆಯ ಬಗ್ಗೆ ಎಷ್ಟು ಸ್ನೇಹ ಇದೆ ಎಂದು ನೀವು ಲೆಕ್ಕವನ್ನು ಮಾಡಲು ಸಾಧ್ಯ ಆಗುತ್ತದೆಯೇನು? ಪರಮಾತ್ಮ ತಂದೆಯ ಬಗ್ಗೆ ಎಷ್ಟು ಸ್ನೇಹ ಇದೆ ಎಂದು ನೀವು ಲೆಕ್ಕವನ್ನು ಮಾಡಲು ಸಾಧ್ಯ ಇಲ್ಲ. ಆದರೆ ನಿಮ್ಮೆಲ್ಲರ ಗೀತೆ ಒಂದೇ ಗೀತೆಯಾಗಿದೆ. ಆಕಾಶದಲ್ಲಿರುವಂತಹ ನಕ್ಷತ್ರಗಳಿಗಿಂತ ಜಾಸ್ತಿ ಪರಮಾತ್ಮ ತಂದೆಯ ಬೇಹದ್ದಿನ ಪ್ರೀತಿ ಮತ್ತು ಬೇಹದ್ದಿನ ಸ್ನೇಹ ಆಗಿದೆ. ಸಮುದ್ರದಲ್ಲಿರುವ ನೀರಿಗಿಂತ ಜಾಸ್ತಿ ಪರಮಾತ್ಮ ತಂದೆಯ ಬೇಹದ್ದಿನ ಪ್ರೀತಿ ಮತ್ತು ಬೇಹದ್ದಿನ ಸ್ನೇಹ ಆಗಿದೆ. ಬಾಪ್ದಾದ ಎಲ್ಲಾ ಸ್ನೇಹಿ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ನೀವೆಲ್ಲರೂ ಕೂಡ ತಂದೆಯನ್ನು ಸ್ನೇಹದಿಂದ ನೆನಪು ಮಾಡಿದ್ದೀರಾ. ಮಕ್ಕಳಾದ ನೀವು ಸ್ನೇಹದಿಂದ ತಂದೆಯನ್ನು ನೆನಪು ಮಾಡಿದ್ದೀರಾ ಮತ್ತು ಬಾಪ್ದಾದ ನಿಮ್ಮೆಲ್ಲರ ಪ್ರೀತಿಯನ್ನು ನೋಡಿ ಮಧುಬನಕ್ಕೆ ಬಂದು ತಲುಪಿದ್ದಾರೆ. ಹೇಗೆ ಈ ಸಮಯದಲ್ಲಿ ಪ್ರತಿಯೊಬ್ಬರ ಚೆಹರೆಯಲ್ಲೂ ಸ್ನೇಹದ ರೇಖೆ ಹೊಳೆಯುತ್ತಿದೆ, ಅದೇ ರೀತಿ ಈಗ ಇನ್ನೂ ಯಾವ ಮಾತನ್ನು ನೀವು ಸೇರಿಸಿಕೊಳ್ಳಬೇಕು? ತಂದೆಯ ಬಗ್ಗೆ ಸ್ನೇಹ ಅಂತೂ ಇದೆ, ಸ್ನೇಹ ಇರುವುದು ಪಕ್ಕಾ ಆಗಿದೆ. ಬಾಪ್ದಾದ ತಂದೆಯ ಬಗ್ಗೆ ಸ್ನೇಹ ಇದೆ ಎಂದು ಮಕ್ಕಳಿಗೆ ಸರ್ಟಿಫಿಕೇಟ್ ಅನ್ನು ಕೊಡುತ್ತಾರೆ. ಈಗ ಇನ್ನೇನನ್ನು ಮಾಡಬೇಕು ಅನ್ನುವುದು ಅರ್ಥ ಆಗಿದೆ ತಾನೆ? ಈಗ ಕೇವಲ ಅಂಡರ್ಲೈನ್ ಅನ್ನು ಮಾಡಿಕೊಳ್ಳಬೇಕು. ನಾನು ಸದಾ ಸ್ನೇಹಿಯಾಗಿರಬೇಕು, ಸದಾ ಸ್ನೇಹಿಯಾಗಿರಬೇಕು. ಕೆಲವೊಮ್ಮೆ ಮಾತ್ರ ಸ್ನೇಹಿ ಆದರೆ ಸಾಕಾಗುವುದಿಲ್ಲ. ಸ್ನೇಹ ಅಟೂಟ ಆಗಿದೆ, ಆದರೆ ಸ್ನೇಹದ ಪರ್ಸೆಂಟೇಜ್ನಲ್ಲಿ ಅಂತರ ಆಗುತ್ತದೆ. ಅಂದ ಮೇಲೆ ಅಂತರವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಮಂತ್ರ ಏನಾಗಿದೆ? ಪ್ರತಿಕ್ಷಣ ಮಹಾದಾನಿಗಳಾಗಿ, ಅಖಂಡ ದಾನಿಗಳಾಗಿ, ಸದಾ ದಾತ ಆದಂತಹ ಮಕ್ಕಳು ವಿಶ್ವ ಸೇವಾದಾರಿಯ ಸಮಾನ ಆಗಿದ್ದಾರೆ. ಮಾಸ್ಟರ್ ದಾತ ಆಗದೆ ಯಾವ ಕ್ಷಣವನ್ನೂ ಕೂಡ ನಾವು ಕಳೆಯಬಾರದು. ಅಂದರೆ ಸದಾ ಮಾಸ್ಟರ್ ದಾತ ಆಗಿರಬೇಕು. ಏಕೆಂದರೆ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಮಕ್ಕಳಾದ ನೀವು ಕೂಡ ಸಹಯೋಗಿಗಳಾಗಬೇಕು ಅನ್ನುವ ಸಂಕಲ್ಪವನ್ನು ಮಾಡಿದ್ದೀರಾ. ಬಲೆ ಮನಸ್ಸಿನ ಮೂಲಕ ಶಕ್ತಿಯ ದಾನವನ್ನು ನೀಡಿ ಅಥವಾ ಶಕ್ತಿಯ ಸಹಯೋಗವನ್ನು ನೀಡಿ, ವಾಣಿಯ ಮೂಲಕ ಜ್ಞಾನದ ದಾನವನ್ನು ನೀಡಿ, ಜ್ಞಾನದಿಂದ ಸಹಯೋಗವನ್ನು ನೀಡಿ, ಕರ್ಮದ ಮೂಲಕ ಗುಣಗಳ ದಾನವನ್ನು ನೀಡಿ ಮತ್ತು ಸ್ನೇಹದ ಸಂಪರ್ಕದ ಮೂಲಕ ಖುಷಿಯ ದಾನವನ್ನು ನೀಡಿ. ಎಷ್ಟು ಅಖಂಡ ಖಜಾನೆಗೆ ನೀವು ಮಾಲೀಕರಾಗಿದ್ದೀರಾ.
ಇಡೀ ವಿಶ್ವದಲ್ಲಿ ಎಲ್ಲರಿಗಿಂತ ಹೆಚ್ಚು ಶ್ರೀಮಂತರಾಗಿದ್ದೀರಾ, ಅಂದರೆ ರಿಚೆಸ್ಟ್ ಇನ್ the world ಆಗಿದ್ದೀರಾ. ನಿಮ್ಮ ಬಳಿ ಅಕೂಟವಾದ ಖಜಾನೆ ಇದೆ ಮತ್ತು ಅಖಂಡ ಖಜಾನೆ ಇದೆ. ಎಷ್ಟು ಖಜಾನೆಯನ್ನು ಅನ್ಯರಿಗೆ ನೀಡುತ್ತಾ ಹೋಗುತ್ತೀರೋ ಅಷ್ಟು ಖಜಾನೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಖಜಾನೆಯನ್ನು ನೀಡುವುದರಿಂದ ಖಜಾನೆ ಕಡಿಮೆ ಆಗುವುದಿಲ್ಲ, ಖಜಾನೆ ವೃದ್ಧಿಯಾಗುತ್ತದೆ. ಏಕೆಂದರೆ ವರ್ತಮಾನ ಸಮಯದಲ್ಲಿ ಮೆಜಾರಿಟಿ ಎಲ್ಲಾ ಆತ್ಮಿಕ ಸೋದರ ಸೋದರಿಯರು ಈ ಖಜಾನೆಗೋಸ್ಕರ ಬಾಯಾರಿದ್ದಾರೆ. ಅಂದ ಮೇಲೆ ನಿಮ್ಮ ಸೋದರ ಸೋದರಿಯರ ಬಗ್ಗೆ ನಿಮಗೆ ಕರುಣೆ ಬರುವುದಿಲ್ಲ ಏನು? ಬಾಯಾರಿರುವಂತಹ ಆತ್ಮರ ಬಾಯಾರಿಕೆಯನ್ನು ನೀಗಿಸುವುದಿಲ್ಲ ಏನು? ಕಿವಿಗಳಿಗೆ ಆ ಬಾಯಾರಿರುವ ಆತ್ಮರ ಶಬ್ದ ಕೇಳಿಸುತ್ತಿದೆಯೋ ಇಲ್ಲವೋ? ಹೇ ನಮ್ಮ ದೇವಿ ದೇವತೆಗಳೇ, ನಮಗೆ ಶಕ್ತಿಯನ್ನು ನೀಡಿ, ಸತ್ಯವಾದ ಪ್ರೀತಿಯನ್ನು ನೀಡಿ ಎಂದು ಎಲ್ಲರೂ ಕೂಗುತ್ತಿರುವುದು ನಿಮಗೆ ಕೇಳಿಸುತ್ತಿದೆಯೋ ಇಲ್ಲವೋ? ನಿಮ್ಮ ಭಕ್ತರು ಮತ್ತು ದುಃಖಿ ಆತ್ಮರು ದಯೆಯನ್ನು ತೋರಿಸಿ, ಕೃಪೆಯನ್ನು ತೋರಿಸಿ ಎಂದು ಬೇಡುತ್ತಿದ್ದಾರೆ. ಭಕ್ತ ಆತ್ಮರು ಮತ್ತು ದುಃಖಿ ಆತ್ಮರು ಇಬ್ಬರೂ ಕೂಡ ನಮ್ಮ ಮೇಲೆ ದಯೆಯನ್ನು ತೋರಿಸಿ, ಕೃಪೆಯನ್ನು ತೋರಿಸಿ ಎಂದು ಬೇಡುತ್ತಿದ್ದಾರೆ. ಹೇ ಕೃಪೆಯ ದೇವತೆಗಳೇ, ಹೇ ಕೃಪೆಯ ದೇವಿಯೇ ಎಂದು ಕೂಗಿ ಕರೆಯುತ್ತಿದ್ದಾರೆ. ಸಮಯದ ಕೂಗು ನಿಮಗೆ ಕೇಳಿಸುತ್ತಿದೆ ತಾನೆ? ಮತ್ತು ಈಗ ಇದು ಎಲ್ಲರಿಗೂ ಪ್ರಾಪ್ತಿಯನ್ನು ನೀಡುವಂತಹ ಸಮಯ ಆಗಿದೆ. ಈಗ ಪ್ರಾಪ್ತಿಯನ್ನು ನೀಡದೇ ಇದ್ದರೆ ಪುನಃ ಇನ್ನು ಯಾವಾಗ ನೀಡುತ್ತೀರಾ? ಇಷ್ಟೊಂದು ಅಕೂಟವಾದ ಅಖಂಡ ಖಜಾನೆಯನ್ನು ನಿಮ್ಮ ಬಳಿ ಜಮಾ ಮಾಡಿ ಇಟ್ಟುಕೊಂಡಿದ್ದೀರಾ. ಅಂದ ಮೇಲೆ ಖಜಾನೆಯನ್ನು ಯಾವಾಗ ನೀಡುತ್ತೀರಾ? ಅಂತಿಮ ಸಮಯದಲ್ಲಿ ಖಜಾನೆಯನ್ನು ನೀಡುತ್ತೀರೇನು? ಲಾಸ್ಟ್ ಟೈಮ್ನಲ್ಲಿ ಖಜಾನೆಯನ್ನು ಕೊಡುತ್ತೀರೇನು? ಅಂತಿಮ ಸಮಯದಲ್ಲಿ ಕೇವಲ ಒಂದು ಹನಿಯಷ್ಟು ಪ್ರಾಪ್ತಿಯನ್ನು ಮಾತ್ರ ನೀಡಬಹುದು. ಅಂದ ಮೇಲೆ ನೀವೇನು ಖಜಾನೆಯನ್ನು ಜಮಾ ಮಾಡಿಕೊಂಡಿದ್ದೀರೋ ಆ ಖಜಾನೆಯನ್ನು ಯಾವಾಗ ಕಾರ್ಯದಲ್ಲಿ ತೊಡಗಿಸುತ್ತೀರಾ? ಚೆಕ್ ಮಾಡಿಕೊಳ್ಳಿ. ಪ್ರತಿಕ್ಷಣ ಯಾವುದಾದರೂ ಒಂದು ಖಜಾನೆಯನ್ನು ಸಫಲ ಮಾಡಿಕೊಳ್ಳುತ್ತಿದ್ದೇನೆ ತಾನೆ? ಖಜಾನೆಯನ್ನು ಸಫಲ ಮಾಡಿಕೊಂಡರೆ ಡಬ್ಬಲ್ ಲಾಭ ಆಗುತ್ತದೆ. ಖಜಾನೆಯನ್ನು ಸಫಲ ಮಾಡಿಕೊಳ್ಳುವುದರಿಂದ ಆತ್ಮರ ಕಲ್ಯಾಣ ಆಗುತ್ತದೆ ಮತ್ತು ಜೊತೆಗೆ ನೀವೆಲ್ಲರೂ ಮಹಾದಾನಿಗಳಾಗುವ ಕಾರಣ ವಿಘ್ನ ವಿನಾಶಕ ಸ್ವರೂಪದಲ್ಲಿ ಸ್ಥಿತ ಆಗುತ್ತೀರಾ. ಸಮಸ್ಯಾ ಸ್ವರೂಪ ಅಲ್ಲ, ಸಹಜವಾಗಿ ಸಮಾಧಾನ ಸ್ವರೂಪರಾಗುತ್ತೀರಾ. ಡಬ್ಬಲ್ ಲಾಭ ಆಗುತ್ತದೆ. ಇಂದು ಇಂತಹ ವಿಘ್ನ ಬಂದಿದೆ, ನಿನ್ನೆ ಇಂತಹ ವಿಘ್ನ ಬಂದಿತ್ತು, ಇಂದು ಈ ರೀತಿಯಾಗಿದೆ, ನಿನ್ನೆ ಈ ರೀತಿಯಾಗಿತ್ತು ಅನ್ನುವ ಮಾತಿನಿಂದ ವಿಘ್ನ ವಿನಾಶಕ ಆತ್ಮರು ಮುಕ್ತರಾಗಿರುತ್ತಾರೆ. ಅಂದರೆ ಇಂದು ಈ ರೀತಿ ಆಯಿತು, ನಿನ್ನೆ ಈ ರೀತಿ ಆಯಿತು ಅನ್ನುವ ಎಲ್ಲಾ ವಿಘ್ನದಿಂದ ಆಗ ನೀವು ಮುಕ್ತರಾಗುತ್ತೀರಾ. ಸದಾ ಕಾಲಕ್ಕೋಸ್ಕರ ಸಮಸ್ಯೆಯಿಂದ ಮುಕ್ತ ಆಗುತ್ತೀರಾ. ಅಂದ ಮೇಲೆ ಸಮಸ್ಯೆಗೋಸ್ಕರ ಏಕೆ ಸಮಯವನ್ನು ನೀಡುತ್ತೀರಾ?
ಸಮಸ್ಯೆಯನ್ನು ನೋಡಿ ಏಕೆ ಪರಿಶ್ರಮವನ್ನು ಪಡುತ್ತೀರಾ? ಸಮಸ್ಯೆಯ ಸಮಯದಲ್ಲಿ ಏಕೆ ಪರಿಶ್ರಮವನ್ನು ಪಡುತ್ತೀರಾ? ಸಮಸ್ಯೆಯನ್ನು ನೋಡಿ ಕೆಲವೊಮ್ಮೆ ಬೇಸರಕ್ಕೊಳಗಾಗುತ್ತೀರಾ, ಇನ್ನು ಕೆಲವೊಮ್ಮೆ ಉಲ್ಲಾಸದಲ್ಲಿ ಇರುತ್ತೀರಾ. ಯಾವಾಗ ನೀವು ಈ ರೀತಿ ಸಮಾಧಾನ ಸ್ವರೂಪರಾಗುತ್ತೀರೋ, ವಿಘ್ನ ವಿನಾಶಕರಾಗುತ್ತೀರೋ, ಆಗ ಕೆಲವೊಮ್ಮೆ ಪರಿಶ್ರಮದ ಅನುಭವವನ್ನು ಮಾಡುವುದು, ಕೆಲವೊಮ್ಮೆ ಬೇಸರಕ್ಕೊಳಗಾಗುವುದು, ಕೆಲವೊಮ್ಮೆ ಉತ್ಸಾಹದಲ್ಲಿ ಇರುವುದು, ಇಂತಹ ಮಾತಿನಿಂದ ಸುರಕ್ಷಿತರಾಗಿ ಬಿಡುತ್ತೀರಾ. ಏಕೆಂದರೆ ಬಾಪ್ತಾದರವರಿಗೆ ಮಕ್ಕಳು ಪರಿಶ್ರಮವನ್ನು ಪಡುವುದನ್ನು ನೋಡಲು ಇಷ್ಟ ಆಗುವುದಿಲ್ಲ. ಯಾವಾಗ ಮಕ್ಕಳು ಪರಿಶ್ರಮವನ್ನು ಪಡುವುದನ್ನು ಬಾಪ್ದಾದಾ ನೋಡುತ್ತಾರೋ ಆಗ ಮಕ್ಕಳು ಕಷ್ಟವನ್ನು ಪಡುವುದನ್ನು ತಂದೆಗೆ ನೋಡಲು ಆಗುವುದಿಲ್ಲ. ಅಂದ ಮೇಲೆ ಪರಿಶ್ರಮದಿಂದ ಮುಕ್ತಾಗಿ ಪುರುಷಾರ್ಥವನ್ನು ಮಾಡಬೇಕು. ಆದರೆ ಯಾವ ಪುರುಷಾರ್ಥವನ್ನು ಮಾಡಬೇಕು? ಇಲ್ಲಿಯವರೆಗೂ ನಿಮ್ಮದೇ ಆದ ಸಣ್ಣ ಸಣ್ಣ ಸಮಸ್ಯೆಯಲ್ಲಿ ಮುಳುಗುವಂತಹ ಪುರುಷಾರ್ಥವನ್ನು ಮಾಡುತ್ತೀರೇನು? ಈಗ ಅಖಂಡ ಮಹಾದಾನಿಗಳಾಗಿ ಅಖಂಡ ಸಹಯೋಗಿಗಳಾಗುವಂತಹ ಪುರುಷಾರ್ಥವನ್ನು ಮಾಡಿ. ಬ್ರಾಹ್ಮಣರಾದ ನೀವು ಸಹಯೋಗಿಗಳಾಗಿ ಬ್ರಾಹ್ಮಣರಿಗೆ ಸಹಯೋಗವನ್ನು ನೀಡಿ ಮತ್ತು ದುಃಖಿ ಆತ್ಮರಿಗೋಸ್ಕರ, ಬಾಯರಿರುವ ಆತ್ಮರಿಗೋಸ್ಕರ ಮಹಾದಾನಿಗಳಾಗಿ ದಾನವನ್ನು ನೀಡಿ. ಈಗ ಇಂತಹ ಪುರುಷಾರ್ಥದ ಅವಶ್ಯಕತೆ ಇದೆ. ನಿಮ್ಮೆಲ್ಲರಿಗೂ ಈ ಮಾತು ಇಷ್ಟ ಆಯಿತು ತಾನೆ? ಇಷ್ಟ ಆಯಿತು ತಾನೆ? ಇನ್ನು ಯಾರೆಲ್ಲ ಹಿಂದೆ ಕುಳಿತಿದ್ದೀರೋ ಅವರೆಲ್ಲರಿಗೂ ಈ ಮಾತು ಇಷ್ಟ ಆಯಿತು ತಾನೆ? ಅಂದ ಮೇಲೆ ಈಗ ಸ್ವಲ್ಪ ಪರಿವರ್ತನೆಯನ್ನು ಮಾಡಿಕೊಳ್ಳಬೇಕು. ಸ್ವಯಂನ ಪುರುಷಾರ್ಥಕ್ಕೋಸ್ಕರ ಬಹಳಷ್ಟು ಸಮಯವನ್ನು ನೀಡಿದ್ದೀರಾ. ಅಂದ ಮೇಲೆ ಪಾಂಡವರೇ ಈ ಮಾತು ಹೇಗಿದೆ? ಪಾಂಡವರಿಗೆ ಈ ಮಾತು ಇಷ್ಟ ಆಯಿತು ತಾನೆ? ಅಂದ ಮೇಲೆ ನಾಳೆಯಿಂದ ಏನನ್ನು ಮಾಡುತ್ತೀರಾ? ನಾಳೆಯಿಂದ ಈ ರೀತಿ ದಾನವನ್ನು ನೀಡಲು ಪ್ರಾರಂಭ ಮಾಡುತ್ತೀರೋ ಅಥವಾ ಈಗಿನಿಂದ ದಾನವನ್ನು ನೀಡುತ್ತೀರೋ? ಈಗಿನಿಂದ ಸಂಕಲ್ಪವನ್ನು ಮಾಡಿ, ನನ್ನ ಸಮಯ, ನನ್ನ ಸಂಕಲ್ಪ ವಿಶ್ವ ಸೇವೆಗೋಸ್ಕರ, ವಿಶ್ವ ಸೇವೆಗೋಸ್ಕರ ಸಮಯ ಮತ್ತು ಸಂಕಲ್ಪವನ್ನು ನಾನು ಅರ್ಪಣೆ ಮಾಡಿದ್ದೇನೆ ಎಂದು ತಿಳಿದುಕೊಳ್ಳಿ. ಆಗ ವಿಶ್ವ ಸೇವೆಯಲ್ಲಿ ಸ್ವಾಭಾವಿಕವಾಗಿ ಸ್ವಯಂನ ಸೇವೆ ಕೂಡ ಇರುತ್ತದೆ. ಸ್ವಯಂನ ಸೇವೆ ಇರುತ್ತದೆ ಅಷ್ಟೇ ಅಲ್ಲ, ಸ್ವಯಂನ ಸೇವೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಏಕೆ? ಯಾವುದಾದರೂ ಒಂದು ಆತ್ಮದ ಇಚ್ಛೆಯನ್ನು ನೀವು ಯಾವಾಗ ಪೂರ್ಣ ಮಾಡುತ್ತೀರೋ ಆಗ ಅವರಿಗೆ ದುಃಖವನ್ನು ನೀಡುವ ಬದಲು ಸುಖವನ್ನು ನೀಡುತ್ತೀರಾ. ನಿರ್ಬಲ ಆತ್ಮರಿಗೆ ಶಕ್ತಿಯನ್ನು ನೀಡುತ್ತೀರಾ, ಅವರಿಗೆ ಗುಣವನ್ನು ನೀಡುತ್ತೀರಾ. ಆಗ ಅವರು ನಿಮಗೆ ಎಷ್ಟೊಂದು ಆಶೀರ್ವಾದವನ್ನು ನೀಡುತ್ತಾರೆ. ಮತ್ತು ಎಲ್ಲರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವುದೇ ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗಲು ಸಹಜ ಸಾಧನ ಆಗಿದೆ. ಬಲೆ ನೀವು ಭಾಷಣವನ್ನು ಮಾಡದೇ ಇರಬಹುದು, ಹೆಚ್ಚು ಕಾರ್ಯಕ್ರಮವನ್ನು ಮಾಡಲು ನಿಮಗೆ ಸಾಧ್ಯ ಆಗದೇ ಇರಬಹುದು, ಪರವಾಗಿಲ್ಲ.
ನಿಮಗೆ ಕಾರ್ಯಕ್ರಮವನ್ನು ಮಾಡಲು ಸಾಧ್ಯ ಆದರೆ ಅದನ್ನೂ ಕೂಡ ಮಾಡಿ. ಆದರೆ ನಿಮಗೆ ಹೆಚ್ಚು ಕಾರ್ಯಕ್ರಮವನ್ನು ಮಾಡಲು ಸಾಧ್ಯ ಆಗದೇ ಇದ್ದರೂ ಕೂಡ ಪರವಾಗಿಲ್ಲ, ಖಜಾನೆಯನ್ನು ಸಫಲ ಮಾಡಿಕೊಳ್ಳಿ. ತಂದೆ ತಿಳಿಸಿದ್ದಾರೆ ತಾನೆ, ಮನಸ್ಸಿನ ಶಕ್ತಿಯ ಮೂಲಕ ಖಜಾನೆಯನ್ನು ನೀಡುತ್ತಾ ಹೋಗಿ, ವಾಣಿಯ ಮೂಲಕ ಜ್ಞಾನದ ಖಜಾನೆಯನ್ನು ನೀಡಿ, ಕರ್ಮದ ಮೂಲಕ ಗುಣಗಳ ಖಜಾನೆಯನ್ನು ನೀಡಿ ಮತ್ತು ಬುದ್ಧಿಯ ಮೂಲಕ ಸಮಯದ ಖಜಾನೆ, ಸಂಬಂಧ ಸಂಪರ್ಕದ ಮೂಲಕ ಖುಷಿಯ ಖಜಾನೆಯನ್ನು ಸಫಲ ಮಾಡಿಕೊಳ್ಳಿ. ಅಂದ ಮೇಲೆ ಸಫಲ ಮಾಡಿಕೊಂಡಾಗ ಸಹಜವಾಗಿ ಸಫಲತಾ ಮೂರ್ತಿಗಳಾಗುತ್ತೀರಾ, ಸಹಜವಾಗಿ ಹಾರುತ್ತಿರುತ್ತೀರಾ. ಏಕೆಂದರೆ ಆಶೀರ್ವಾದ ಒಂದು ಲಿಫ್ಟ್ನ ಕಾರ್ಯವನ್ನು ಮಾಡುತ್ತದೆ. ಆಶೀರ್ವಾದ ಏಣಿಯಾಗಿ ಕೆಲಸವನ್ನು ಮಾಡುವುದಿಲ್ಲ, ಲಿಫ್ಟ್ ಆಗಿ ಕೆಲಸವನ್ನು ಮಾಡುತ್ತದೆ. ಸಮಸ್ಯೆ ಬಂತು, ನಂತರ ನಾನು ಸಮಸ್ಯೆಯನ್ನು ಸಮಾಪ್ತಿ ಮಾಡಿದೆ. ಕೆಲವೊಮ್ಮೆ ಸಮಸ್ಯೆಯನ್ನು ಸಮಾಪ್ತಿ ಮಾಡಿಕೊಳ್ಳಲು ಎರಡು ದಿನ ಬೇಕಾಯಿತು, ಕೆಲವೊಮ್ಮೆ ಎರಡು ಗಂಟೆ ಬೇಕಾಯಿತು. ಈ ರೀತಿ ಹೇಳಿದರೆ ಏಣಿಯನ್ನು ಹತ್ತಿದಂತೆ ಸಫಲ ಮಾಡಿಕೊಳ್ಳಿ, ಸಫಲತಾ ಮೂರ್ತಿಗಳಾಗಿ. ಆಗ ಆಶೀರ್ವಾದದ ಲಿಫ್ಟ್ನ ಮೂಲಕ ಎಲ್ಲಿಗೆ ಹೋಗಿ ತಲುಪಬೇಕು, ಸೆಕೆಂಡ್ನಲ್ಲಿ ಅಲ್ಲಿಗೆ ಹೋಗಿ ತಲುಪುತ್ತೀರಾ. ಬಲೆ ಸೂಕ್ಷ್ಮ ವತನಕ್ಕೆ ಹೋಗಿ ತಲುಪಿ, ಅಥವಾ ಪರಮಧಾಮಕ್ಕೆ ಹೋಗಿ ತಲುಪಿ, ಅಥವಾ ನಿಮ್ಮ ರಾಜ್ಯಕ್ಕೆ ಹೋಗಿ ತಲುಪಿ, ಸೆಕೆಂಡ್ನಲ್ಲಿ ಹೋಗಿ ತಲುಪಿ. ಲಂಡನ್ನಲ್ಲಿ ಪ್ರೋಗ್ರಾಮ್ ಅನ್ನು ಮಾಡಿದ್ದೀರಾ, ಒಂದು ನಿಮಿಷದ ಪ್ರೋಗ್ರಾಮ್ ಅನ್ನು ಲಂಡನ್ನಲ್ಲಿ ಮಾಡಿದ್ದೀರಾ ತಾನೆ? ಬಾಪ್ದಾದ ಹೇಳುತ್ತಾರೆ, ಒಂದು ಸೆಕೆಂಡ್ನ ಪ್ರೋಗ್ರಾಮ್ ಅನ್ನು ಮಾಡಿ. ಒಂದು ಸೆಕೆಂಡ್ನಲ್ಲಿ ಆಶೀರ್ವಾದದ ಲಿಫ್ಟ್ನ ಮೂಲಕ ಮೇಲೆ ಹೋಗಿ ಬಿಡಬೇಕು. ಕೇವಲ ಸ್ಮೃತಿಯ ಸ್ವಿಚ್ ಅನ್ನು ಆನ್ ಮಾಡಿದರೆ ಸಾಕು, ಪರಿಶ್ರಮದಿಂದ ಮುಕ್ತ ಆಗುತ್ತೀರಾ. ಈ ದಿನ ಡಬ್ಬಲ್ ವಿದೇಶದ ಮಕ್ಕಳ ದಿನ ಆಗಿದೆ ತಾನೆ? ಅಂದ ಮೇಲೆ ಬಾಪ್ದಾದ ಮೊದಲೇ ಡಬ್ಬಲ್ ವಿದೇಶದ ಮಕ್ಕಳನ್ನು ಯಾವ ಸ್ವರೂಪದಲ್ಲಿ ನೋಡಲು ಬಯಸುತ್ತಾರೆ? ಪರಿಶ್ರಮದಿಂದ ಮುಕ್ತ ಆದಂತಹ, ಸಫಲತಾ ಮೂರ್ತಿಯಾದಂತಹ, ಆಶೀರ್ವಾದಕ್ಕೆ ಪಾತ್ರ ಆದಂತಹ ಸ್ವರೂಪದಲ್ಲಿ ನೋಡಲು ಬಯಸುತ್ತಾರೆ. ನೀವೆಲ್ಲರೂ ಆ ರೀತಿ ತಯಾರಾಗುತ್ತೀರಾ ತಾನೆ? ಏಕೆಂದರೆ ಡಬ್ಬಲ್ ವಿದೇಶದವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ಶಕ್ತಿ ಬೇಕು, ಆದರೆ ಶಕ್ತಿಯ ಜೊತೆಗೆ ಪ್ರೀತಿ ಕೂಡ ಸಿಗುವುದು ಒಳ್ಳೆಯದು ತಾನೆ. ಚಮತ್ಕಾರವನ್ನು ಮಾಡಿದ್ದೀರಾ ತಾನೆ? ನೋಡಿ, ತೊಂಬತ್ತು ಬೇರೆ ಬೇರೆ ದೇಶದಿಂದ ಬೇರೆ ಬೇರೆ ರೀತಿ ಪದ್ಧತಿ ಉಳ್ಳಂತವರು ಐದು ಖಂಡದಿಂದ ಒಂದೇ ಚಂದನದ ವೃಕ್ಷ ಆಗಿದ್ದಾರೆ, ಒಂದೇ ಗಂಧದ ವೃಕ್ಷ ಆಗಿ ಮಧುಬನಕ್ಕೆ ಬಂದಿದ್ದಾರೆ. ತೊಂಬತ್ತು ದೇಶದವರು ಎಲ್ಲರೂ ಸೇರಿ ಒಂದೇ ವೃಕ್ಷದಲ್ಲಿ ಸಮಾವೇಶ ಆಗಿದ್ದೀರಾ ತಾನೆ? ನಿಮ್ಮೆಲ್ಲರ ಸಂಸ್ಕೃತಿ ಕೇವಲ ಒಂದೇ ಬ್ರಾಹ್ಮಣ ಸಂಸ್ಕೃತಿಯಾಗಿದೆ. ಒಂದೇ ಬ್ರಾಹ್ಮಣ ಕಲ್ಚರ್ ನಿಮ್ಮ ಕಲ್ಚರ್ ಆಗಿದೆ. ಈಗ ಇಂಗ್ಲಿಷ್ ನಿಮ್ಮ ಕಲ್ಚರ್ ಆಗಿದೆ ಏನು? ಇಂಗ್ಲಿಷ್ನ ಕಲ್ಚರ್ ನಿಮ್ಮ ಕಲ್ಚರ್ ಆಗಿದೆ ಏನು?
ನಮ್ಮ ಕಲ್ಚರ್ ಇಂಗ್ಲಿಷ್ನ ಕಲ್ಚರ್ ಆಗಿದೆ, ಅಂದರೆ ನಮ್ಮ ಸಂಸ್ಕೃತಿ ಇಂಗ್ಲಿಷ್ನ ಸಂಸ್ಕೃತಿ ಆಗಿದೆ ಎಂದು ಹೇಳುವುದಿಲ್ಲ ತಾನೆ? ಬ್ರಾಹ್ಮಣರಾಗಿದ್ದೀರಾ ತಾನೆ? ಈಗ ಬ್ರಾಹ್ಮಣ ಸಂಸ್ಕೃತಿಯೇ ನಮ್ಮ ಸಂಸ್ಕೃತಿಯಾಗಿದೆ ಎಂದು ಯಾರು ತಿಳಿದುಕೊಂಡಿದ್ದೀರೋ ಅವರು ಕೈಯನ್ನು ಎತ್ತಿ. ಬ್ರಾಹ್ಮಣ ಕಲ್ಚರ್ ನಮ್ಮ ಕಲ್ಚರ್ ಆಗಿದೆ. ಬ್ರಾಹ್ಮಣ ಸಂಸ್ಕೃತಿಯಲ್ಲಿ ಬೇರೆ ಯಾವ ಸಂಸ್ಕೃತಿಯನ್ನೂ ಸೇರಿಸಬಾರದು. ಎಲ್ಲರೂ ಒಂದೇ ಆಗಿದ್ದೀರಾ ತಾನೆ? ಬಾಪ್ದಾದ ಏಕತೆಗೋಸ್ಕರ ಎಲ್ಲಾ ಮಕ್ಕಳಿಗೂ ಶುಭಾಶಯವನ್ನು ನೀಡುತ್ತಿದ್ದಾರೆ. ಎಲ್ಲರೂ ಒಂದೇ ವೃಕ್ಷದ ಆತ್ಮರಾಗಿದ್ದೀರಾ. ಈ ವೃಕ್ಷ ನೋಡಲು ಎಷ್ಟು ಚೆನ್ನಾಗಿ ಅನುಭವ ಆಗುತ್ತಿದೆ. ಯಾರನ್ನು ಬೇಕಾದರೂ ಕೇಳಿ, ಅಮೆರಿಕಾದವರನ್ನು ಕೇಳಿ, ಯುರೋಪ್ನವರನ್ನು ಕೇಳಿ, ನೀವೆಲ್ಲರೂ ಯಾರು ಎಂದು. ಆಗ ಏನೆಂದು ಹೇಳುತ್ತಾರೆ? ಎಲ್ಲರೂ ಬ್ರಾಹ್ಮಣರಾಗಿದ್ದೇವೆ ಎಂದು ಹೇಳುತ್ತಾರೆ ತಾನೆ? ಅಥವಾ ನಾವು ಯುಕೆಯವರಾಗಿದ್ದೇವೆ, ನಾವು ಆಫ್ರಿಕಾದವರಾಗಿದ್ದೇವೆ, ನಾವು ಅಮೆರಿಕಾದವರಾಗಿದ್ದೇವೆ ಎಂದು ಹೇಳುವುದಿಲ್ಲ ತಾನೆ? ಎಲ್ಲರೂ ಬ್ರಾಹ್ಮಣರಾಗಿದ್ದೀರ ತಾನೆ? ಏಕಮತವುಳ್ಳವರಾಗಿದ್ದೀರ ತಾನೆ? ಏಕ ಸ್ವರೂಪವುಳ್ಳವರಾಗಿದ್ದೀರ ತಾನೆ? ಬ್ರಾಹ್ಮಣರ ಮತ ಏಕಮತ ಆಗಿದೆ, ಶ್ರೀಮತ ಆಗಿದೆ. ಅಂದ ಮೇಲೆ ಈ ಬ್ರಾಹ್ಮಣರ ಏಕಮತದಲ್ಲಿ ಎಲ್ಲರಿಗೂ ಖುಷಿಯ ಅನುಭವ ಆಗುತ್ತಿದೆ ತಾನೆ? ಖುಷಿ ಇದೆ ತಾನೆ? ಕಷ್ಟ ಇಲ್ಲ ತಾನೆ? ಕಷ್ಟದ ಅನುಭವ ಆಗುತ್ತಿಲ್ಲ ತಾನೆ? ಎಲ್ಲರೂ ತಲೆಯನ್ನು ಅಲುಗಾಡಿಸುತ್ತಿದ್ದಾರೆ. ಒಳ್ಳೆಯದು. ಬಾಪ್ದಾದ ಸೇವೆಯಲ್ಲಿ ಯಾವ ನವೀನತೆಯನ್ನು ಬಯಸುತ್ತಾರೆ? ಯಾವ ಸೇವೆಯನ್ನು ಮಾಡುತ್ತಿದ್ದೀರೋ ಆ ಸೇವೆಯನ್ನು ಬಹಳಷ್ಟು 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 ಚೆನ್ನಾಗಿ ಮಾಡುತ್ತಿದ್ದೀರಾ. ಅದಕ್ಕೋಸ್ಕರ ಶುಭಾಶಯಗಳು. ಆದರೆ ಈಗ ಇನ್ನೂ ಒಂದು ಮಾತನ್ನು ಸೇರಿಸಿಕೊಳ್ಳಬೇಕು. ಯಾವ ಮಾತನ್ನು ಸೇರಿಸಿಕೊಳ್ಳಬೇಕು? ಈಗ ಯಾವ ಮಾತಿನಲ್ಲಿ ನವೀನತೆ ಇರಬೇಕು ಎಂದು ಮನುಷ್ಯರ ಮನಸ್ಸಿನಲ್ಲಿ ವಿಚಾರ ಇದೆ. ಅಂದ ಮೇಲೆ ಬಾಪ್ದಾದ ನೋಡಿದರು, ಎಷ್ಟೆಲ್ಲಾ ಪ್ರೋಗ್ರಾಮ್ ಅನ್ನು ಮಾಡಿದ್ದೀರೋ, ಪ್ರೋಗ್ರಾಂಗೋಸ್ಕರ ಸಮಯವನ್ನು ಕೊಟ್ಟಿದ್ದೀರೋ ಮತ್ತು ಪ್ರೀತಿಯಿಂದ ಪ್ರೋಗ್ರಾಮ್ ಅನ್ನು ಮಾಡಿದ್ದೀರಾ, ಪರಿಶ್ರಮದಿಂದ ಕೂಡ ಪ್ರೋಗ್ರಾಮ್ ಅನ್ನು ಮಾಡಿದ್ದೀರಾ, ಪ್ರೀತಿಯಿಂದ ಕೂಡ ಪ್ರೋಗ್ರಾಮ್ ಅನ್ನು ಮಾಡಿದ್ದೀರಾ ಮತ್ತು ಒಂದು ವೇಳೆ ಕಾರ್ಯಕ್ರಮಕ್ಕೋಸ್ಕರ ಸ್ಥೂಲ ಹಣವನ್ನು ತೊಡಗಿಸಿದ್ದರೂ ಕೂಡ ಆ ಹಣ ಪದುಮಗುಣದಷ್ಟು ಜಾಸ್ತಿಯಾಗಿ ಪರಮಾತ್ಮ ತಂದೆಯ ಬ್ಯಾಂಕ್ನಲ್ಲಿ ನಿಮ್ಮ ಖಾತೆಯಲ್ಲಿ ಜಮಾ ಆಗಿದೆ. ಅಂದ ಮೇಲೆ ನೀವು ಹಣವನ್ನು ತೊಡಗಿಸಿದಂತೆ ಆಯಿತು ಅಥವಾ ಜಮಾ ಮಾಡಿಕೊಂಡಂತೆ ಆಯಿತು? ರಿಸಲ್ಟ್ ಅನ್ನು ನೋಡಿದ್ದೀರಾ ತಾನೆ? ಸಂದೇಶವನ್ನು ತಲುಪಿಸುವಂತಹ ಕಾರ್ಯಕ್ರಮವನ್ನು ಮಾಡಿರುವ ರಿಸಲ್ಟ್ ಅನ್ನು ಕೂಡ ತಂದೆ ನೋಡಿದರು. ಪರಿಚಯವನ್ನು ನೀಡುವಂತಹ ಕಾರ್ಯಕ್ರಮದ ರಿಸಲ್ಟ್ ಅನ್ನು ಕೂಡ ತಂದೆ ನೋಡಿದರು.
ಸಂದೇಶವನ್ನು ತಲುಪಿಸುವಂತಹ, ಪರಿಚಯವನ್ನು ನೀಡುವಂತಹ ಕಾರ್ಯವನ್ನು ಎಲ್ಲರೂ ಬಹಳ ಚೆನ್ನಾಗಿ ಮಾಡಿದ್ದೀರಾ. ಬಲೆ ಯಾವುದೇ ಸ್ಥಾನದಲ್ಲಿ ಮಾಡಿರಬಹುದು. ಈಗ ದೆಹಲಿಯವರು ಮಾಡುತ್ತಿದ್ದಾರೆ, ಲಂಡನ್ನಲ್ಲಿ ಕಾರ್ಯಕ್ರಮ ಮುಗಿದಿದೆ ಮತ್ತು ಡಬ್ಬಲ್ ವಿದೇಶದಲ್ಲಿ ಏನು ಸಮಯದ ಕರೆ, ಕಾಲ್ ಆಫ್ ಟೈಮ್ ಅಥವಾ ಪೀಸ್ ಆಫ್ ಮೈಂಡ್ನ ಪ್ರೋಗ್ರಾಂ ಅನ್ನು ಮಾಡುತ್ತಿದ್ದಾರೋ ಆ ಎಲ್ಲಾ ಕಾರ್ಯಕ್ರಮ ಬಾಪ್ತಾದರವರಿಗೆ ಬಹಳಷ್ಟು ಇಷ್ಟ ಆಗುತ್ತದೆ. ಮತ್ತು ಎಷ್ಟೆಲ್ಲ ಕಾರ್ಯಕ್ರಮವನ್ನು ಮಾಡಲು ಸಾಧ್ಯ ಆಗುತ್ತದೆಯೋ ಅಷ್ಟು ಕಾರ್ಯಕ್ರಮವನ್ನು ಮಾಡುತ್ತಾ ಹೋಗಿ. ಸಂದೇಶ ಅಂತೂ ಸಿಗುತ್ತದೆ ತಾನೆ. ಎಲ್ಲರೂ ಸ್ನೇಹಿಗಳಾಗುತ್ತಾರೆ, ಸಹಯೋಗಿಗಳಾಗುತ್ತಾರೆ. ಆದರೆ ಕೆಲವರು ಮಾತ್ರ ಸಂಬಂಧದಲ್ಲಿ ಬರುತ್ತಾರೆ. ಈಗ ಒಂದು ಮಾತನ್ನು ನೀವು ನಿಮ್ಮ ಪುರುಷಾರ್ಥದಲ್ಲಿ ಸೇರಿಸಿಕೊಳ್ಳಬೇಕು. ಯಾವಾಗ ಯಾವುದಾದರೂ ದೊಡ್ಡ ಕಾರ್ಯಕ್ರಮವನ್ನು ಮಾಡುತ್ತೀರೋ ಆ ಕಾರ್ಯಕ್ರಮದ ಮೂಲಕ ಎಲ್ಲರಿಗೂ ಸಂದೇಶ ಸಿಗುತ್ತದೆ. ಆದರೆ ಅವರು ಸ್ವಲ್ಪ ಅನುಭವವನ್ನು ಮಾಡಿ ಹೋಗಬೇಕು. ಆ ಅನುಭವ ಬೇಗ ಅವರನ್ನು ಮುಂದೆ ಕರೆದುಕೊಂಡು ಹೋಗುತ್ತದೆ. ಹೇಗೆ ಕಾಲ್ ಆಫ್ ಟೈಮ್ ಅಥವಾ ಪೀಸ್ ಆಫ್ ಮೈಂಡ್ ಅನ್ನುವಂತಹ ಕಾರ್ಯಕ್ರಮದ ಮೂಲಕ ಸ್ವಲ್ಪ ಹೆಚ್ಚು ಅನುಭವವನ್ನು ಮಾಡುತ್ತಿದ್ದಾರೆ. ಆದರೆ ಎಷ್ಟೆಲ್ಲಾ ದೊಡ್ಡ ಪ್ರೋಗ್ರಾಂ ನಡೆಯುತ್ತದೆಯೋ ಆ ಪ್ರೋಗ್ರಾಂನ ಮೂಲಕ ಎಲ್ಲರಿಗೂ ಬಹಳ ಚೆನ್ನಾಗಿ ಸಂದೇಶ ಸಿಗುತ್ತಿದೆ. ಅಂದ ಮೇಲೆ ಯಾರೇ ಬಂದರೂ ಅವರಿಗೆ ಅನುಭವವನ್ನು ಮಾಡಿಸಬೇಕು ಅನ್ನುವಂತಹ ಗುರಿಯನ್ನು ಇಟ್ಟುಕೊಳ್ಳಿ. ಸ್ವಲ್ಪವಾದರೂ ಅವರು ಅನುಭವವನ್ನು ಮಾಡಬೇಕು. ಏಕೆಂದರೆ ಅನುಭವವನ್ನು ಎಂದೂ ಮರೆಯುವುದಿಲ್ಲ. ಮತ್ತು ಅನುಭವ ಎಂತಹ ವಸ್ತು ಆಗಿದೆ ಅಂದರೆ ಯಾರಿಗೆ ಒಮ್ಮೆ ಅನುಭವ ಆಗುತ್ತದೆಯೋ ಅವರು ಬಯಸದೇ ಇದ್ದರೂ ಕೂಡ ಆ ಅನುಭವದ ಕಡೆ ಪುನಃ ಆಕರ್ಷಿತರಾಗುತ್ತಾರೆ. ಅಂದ ಮೇಲೆ ಬಾಪ್ದಾದ ಕೇಳುತ್ತಿದ್ದಾರೆ, ಮೊದಲು ಯಾರೆಲ್ಲ ಬ್ರಾಹ್ಮಣರಾಗಿದ್ದಾರೋ, ಜ್ಞಾನದ ಎಷ್ಟೆಲ್ಲಾ ಪಾಯಿಂಟ್ಸ್ ನಿಮಗೆ ಸಿಕ್ಕಿದೆಯೋ ಆ ಎಲ್ಲಾ ಜ್ಞಾನದ ಪಾಯಿಂಟ್ನ ಅನುಭವಿಗಳಾಗಿದ್ದೀರಾ? ಪ್ರತಿಯೊಂದು ಶಕ್ತಿಯ ಅನುಭವವನ್ನು ಮಾಡಿದ್ದೀರಾ? ಪ್ರತಿಯೊಂದು ಗುಣದ ಅನುಭವವನ್ನು ಮಾಡಿದ್ದೀರಾ? ಆತ್ಮಿಕ ಸ್ಥಿತಿಯ ಅನುಭವವನ್ನು ಮಾಡಿದ್ದೀರಾ? ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿದ್ದೀರಾ? ಜ್ಞಾನವನ್ನು ತಿಳಿದುಕೊಳ್ಳುವ ಮಾತಿನಲ್ಲಿ ಪಾಸಾಗಿದ್ದೀರಾ? ಆದರೆ ಜ್ಞಾನ ಸ್ವರೂಪರಾಗಿದ್ದೀರಾ? ಜ್ಞಾನ ಸ್ವರೂಪರಾಗುವಂತಹ ಮಾತಿನಲ್ಲಿ ಬಾಪ್ದಾದ ರಿಮಾರ್ಕ್ಸ್ ಅನ್ನು ನೀಡುತ್ತಿದ್ದಾರೆ. ಚೆನ್ನಾಗಿ ಜ್ಞಾನ ಸ್ವರೂಪರಾಗಿದ್ದೀರಾ. ಆತ್ಮ ಅಂದರೆ ಏನು? ಪರಮಾತ್ಮ ತಂದೆ ಯಾರಾಗಿದ್ದಾರೆ? ನಾಟಕ ಹೇಗೆ ನಡೆಯುತ್ತಿದೆ ಅನ್ನುವ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಆದರೆ ಯಾವಾಗ ಬೇಕೋ ಆಗ, ಎಷ್ಟು ಸಮಯ ಬೇಕೋ ಅಷ್ಟು ಸಮಯ, ಯಾವ ಪರಿಸ್ಥಿತಿಯಲ್ಲಿ ನೀವಿದ್ದರೂ ಕೂಡ ಆ ಪರಿಸ್ಥಿತಿಯ ಮಧ್ಯದಲ್ಲಿ ಆತ್ಮಿಕ ಶಕ್ತಿಯ ಅನುಭವ ಆಗಬೇಕು, ಪರಮಾತ್ಮನ ಶಕ್ತಿಯ ಅನುಭವ ಆಗಬೇಕು. ಆ ಅನುಭವ ಆಗುತ್ತಿದೆಯಾ?
ಯಾವ ಸಮಯದಲ್ಲಿ ಎಷ್ಟು ಅನುಭವವನ್ನು ಮಾಡಬೇಕು ಎಂದು ಬಯಸುತ್ತೀರೋ ಆ ಸಮಯದಲ್ಲಿ ಅದೇ ರೀತಿ ಅಷ್ಟೇ ಅನುಭವ ಆಗುತ್ತಿದೆಯಾ? ಕೆಲವೊಮ್ಮೆ ಒಂದು ರೀತಿ ಅನುಭವ, ಇನ್ನು ಕೆಲವೊಮ್ಮೆ ಇನ್ನೊಂದು ರೀತಿ ಅನುಭವ ಆಗುತ್ತದೆಯೇನು? ವಿಚಾರ ಮಾಡಿ, ನಾನು ಆತ್ಮ ಆಗಿದ್ದೇನೆ ಎಂದು. ಆತ್ಮ ಎಂದು ವಿಚಾರವನ್ನು ಮಾಡಿದ ನಂತರವೂ ಬಾರಿ ಬಾರಿಗೂ ದೇಹಾಭಿಮಾನಕ್ಕೆ ವಶ ಆದರೆ ಆಗ ಅನುಭವ ಹೇಗೆ ಕೆಲಸಕ್ಕೆ ಬಂದಂತೆ ಆಯಿತು? ಅಂದರೆ ಆತ್ಮ ಎಂದು ವಿಚಾರವನ್ನು ಮಾಡುತ್ತಾ ಬಾರಿ ಬಾರಿಗೂ ದೇಹಾಭಿಮಾನಕ್ಕೆ ವಶ ಆದರೆ ಅನುಭವ ಆಗಲಿಲ್ಲ ತಾನೆ? ಅನುಭವಿ ಮೂರ್ತಿಗಳು ಪ್ರತಿ ಸಬ್ಜೆಕ್ಟ್ನಲ್ಲೂ ಅನುಭವಿ ಮೂರ್ತಿಗಳಾಗಿರುತ್ತಾರೆ, ಪ್ರತಿ ಶಕ್ತಿಯಲ್ಲೂ ಅನುಭವಿ ಮೂರ್ತಿಗಳಾಗಿರುತ್ತಾರೆ. ಅಂದ ಮೇಲೆ ಸ್ವಯಂನ ಅನುಭವವನ್ನು ಇನ್ನೂ ವೃದ್ಧಿ ಮಾಡಿಕೊಳ್ಳಿ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಕೆಲವೊಮ್ಮೆ ಕೆಲವೊಮ್ಮೆ ಅನುಭವ ಆಗುತ್ತದೆ, ಕೆಲವೊಮ್ಮೆ ಮಾತ್ರ ಅನುಭವ ಆಗಲು ಸಾಧ್ಯ ಎಂದು. ಅಂದ ಮೇಲೆ ಬಾಪ್ದಾದ ಕೆಲವೊಮ್ಮೆ ಅನ್ನುವ ಶಬ್ದವನ್ನು ಬಯಸುವುದಿಲ್ಲ. ಬಾಪ್ದಾದ ಸಮಥಿಂಗ್ ಮತ್ತು ಸಮ್ಟೈಮ್ ಅನ್ನುವ ಶಬ್ದವನ್ನು ಇಷ್ಟಪಡುವುದಿಲ್ಲ. ಕೆಲವೊಮ್ಮೆ ಏನೋ ಆಗಿಬಿಡುತ್ತದೆ, ಆಗ ಸಮ್ಟೈಮ್ ಆಗುತ್ತದೆ ತಾನೆ, ಅಂದರೆ ಕೆಲವೊಮ್ಮೆ ಮಾಡಿದಂತೆ ಆಗುತ್ತದೆ ತಾನೆ. ಏಕೆಂದರೆ ನಿಮ್ಮೆಲ್ಲರ ಗುರಿ ಏನಾಗಿದೆ ಕೇಳುತ್ತೀರಾ ತಾನೆ? ನಿಮ್ಮ ಗುರಿ ಏನಾಗಿದೆ? ಏನೋ ಆಗಬೇಕು ಎಂದು ಗುರಿಯನ್ನು ಇಟ್ಟುಕೊಂಡಿದ್ದೀರಾ ಎಂದು. ಆಗ ಎಲ್ಲರೂ ಹೇಳುತ್ತಾರೆ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಎಂದು. ತಂದೆಯ ಸಮಾನ ಆಗಬೇಕು ಅನ್ನುವ ಒಂದೇ ಉತ್ತರವನ್ನು ಎಲ್ಲರೂ ನೀಡುತ್ತೀರಾ ತಾನೆ? ಅಂದ ಮೇಲೆ ಪರಮಾತ್ಮ ತಂದೆಯ ಸಮಾನ ಆಗಬೇಕು. ಈಗ ಸಮಥಿಂಗ್ ಅನ್ನುವಂತಹ ಶಬ್ದವನ್ನು ಹೇಳಬೇಡಿ, ಸಮ್ಟೈಮ್ ಅನ್ನುವಂತಹ ಶಬ್ದವನ್ನು ಹೇಳಬೇಡಿ. ತಂದೆಯ ಸಮಾನ ಆದಾಗ ಸಮ್ಟೈಮ್ ಮತ್ತು ಸಮಥಿಂಗ್ ಅನ್ನುವ ಶಬ್ದ ಇರುವುದಿಲ್ಲ. ಈಗ ತಂದೆಯ ಸಮಾನ ಆಗಿ ಆಗ ಕೆಲವೊಮ್ಮೆ ಮತ್ತು ಕೆಲವೊಂದು ರೀತಿ ಅನ್ನುವಂತಹ ಶಬ್ದ ಉಳಿಯುವುದಿಲ್ಲ. ಬ್ರಹ್ಮ ತಂದೆಯ ಸಮಾನ ಸದಾ ರಹಸ್ಯವನ್ನು ಬಲ್ಲಂತಹ ರಹಸ್ಯಯುಕ್ತ ಆತ್ಮರಾಗಿ, ಯೋಗಯುಕ್ತ ಆತ್ಮರಾಗಿ ಪ್ರತಿಯೊಂದು ಶಕ್ತಿಯಲ್ಲೂ ಸದಾ ನೀಡುವಂತವರಾಗಬೇಕು. ಕೆಲವೊಮ್ಮೆ ಕೆಲವೊಮ್ಮೆ ಅಲ್ಲ, ಸದಾ ಪ್ರತಿಯೊಂದು ಶಕ್ತಿಯ ಅನುಭವವನ್ನು ಮಾಡಬೇಕು. ಕೆಲವೊಮ್ಮೆ ಅನುಭವವನ್ನು ಮಾಡುವವರಲ್ಲ, ಅನುಭವ ಆಗಲೇಬೇಕು. ಎಷ್ಟೆಲ್ಲಾ ಅನುಭವ ಆಗುತ್ತದೆಯೋ ಆ ಅನುಭವ ಸದಾ ಕಾಲಕ್ಕೂ ಇರುತ್ತದೆ. ಕೆಲವೊಮ್ಮೆ ಮಾತ್ರ ಅನುಭವ ಆಯಿತು ಎಂದು ಹೇಳುವುದಿಲ್ಲ. ಅಂದ ಮೇಲೆ ಸ್ವಯಂ ಅನುಭವಿ ಮೂರ್ತಿಗಳಾಗಿ ಪ್ರತಿಯೊಂದು ಮಾತಿನಲ್ಲೂ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ಅನುಭವಿಗಳಾಗಿರಬೇಕು. ಜ್ಞಾನ ಸ್ವರೂಪ ಸ್ಥಿತಿಯ ಅನುಭವಿಗಳಾಗಬೇಕು, ಯೋಗಯುಕ್ತ ಸ್ಥಿತಿಯ ಅನುಭವಿಗಳಾಗಬೇಕು, ಧಾರಣಾ ಸ್ವರೂಪ ಸ್ಥಿತಿಯ ಅನುಭವಿಗಳಾಗಬೇಕು, ಆಲ್ರೌಂಡ್ ಸೇವೆಯಲ್ಲಿ ಅನುಭವಿಗಳಾಗಬೇಕು. ಮನಸ ವಾಚ ಕರ್ಮಣ ಸಂಬಂಧ ಸಂಪರ್ಕ ಎಲ್ಲಾ ಮಾತಿನಲ್ಲೂ ಅನುಭವಿಗಳಾಗಬೇಕು. ಆಗ ನಿಮಗೆ ಪಾಸ್ ವಿತ್ ಆನರ್ಸ್ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಈಗ ಏನಾಗಬೇಕು ಎಂದು ಬಯಸುತ್ತಿದ್ದೀರಾ?
ಪಾಸ್ ಆಗಬೇಕು ಎಂದು ಬಯಸುತ್ತೀರೋ ಅಥವಾ ಪಾಸ್ ವಿತ್ ಆನರ್ ಆಗಬೇಕು ಎಂದು ಬಯಸುತ್ತೀರೋ? ಕೇವಲ ಪಾಸ್ ಆಗುವಂತವರು ಅಂತ್ಯದಲ್ಲಿ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ನೀವು ಟೂ ಲೇಟ್ಗಿಂತ ಮೊದಲೇ ಬಂದಿದ್ದೀರಾ. ಬಲೆ ಈಗ ಇನ್ನು ಹೊಸಬರಾಗಿರಬಹುದು, ಈಗ ಹೊಸಬರು ಇಲ್ಲಿಗೆ ಬಂದಿರಬಹುದು, ಆದರೆ ಇನ್ನೂ ಟೂ ಲೇಟ್ನ ಬೋರ್ಡನ್ನು ಹಾಕಿಲ್ಲ ತಾನೆ. ಲೇಟ್ ಆಗಿದೆ, ಆದರೆ ಟೂ ಲೇಟ್ನ ಬೋರ್ಡನ್ನು ಹಾಕಿಲ್ಲ. ಆದ್ದರಿಂದ ಬಲೆ ಕೆಲವರು ಹೊಸಬರಿರಬಹುದು, ಆದರೆ ಈಗ ಎಲ್ಲರೂ ತೀವ್ರ ಪುರುಷಾರ್ಥವನ್ನು ಮಾಡಿ. ಬರೀ ಪುರುಷಾರ್ಥ ಅಲ್ಲ, ತೀವ್ರ ಪುರುಷಾರ್ಥವನ್ನು ಮಾಡಿದರೆ ನೀವು ಪುರುಷಾರ್ಥದಲ್ಲಿ ಮುಂದೆ ಹೋಗಬಹುದು. ಏಕೆಂದರೆ ಇನ್ನೂ ನಂಬರ್ ಔಟ್ ಆಗಿಲ್ಲ, ಕೇವಲ ಎರಡು ನಂಬರ್ ಮಾತ್ರ ಔಟ್ ಆಗಿದೆ. ಮಾತ್ಪಿತಾರ ನಂಬರ್ ಔಟ್ ಆಗಿದೆ, ಅಂದರೆ ಮಮ್ಮ ಬಾಬಾರವರ ನಂಬರ್ ಔಟ್ ಆಗಿದೆ. ಇನ್ನು ಯಾವುದೇ ಸೋದರ ಸೋದರಿಯರ ನಂಬರ್ ಔಟ್ ಆಗಿಲ್ಲ. ಅಂದರೆ ಮಮ್ಮ ಬಾಬಾ ಇಬ್ಬರನ್ನು ಬಿಟ್ಟು ಮೂರನೇ ನಂಬರ್ನ ಸೋದರ ಸೋದರಿಯರ ಹೆಸರು ಇನ್ನೂ ಔಟ್ ಆಗಿಲ್ಲ. ಬಲೆ ದಾದಿಯರ ಬಗ್ಗೆ ಬಾಬಾರವರಿಗೆ ಬಹಳ ಪ್ರೀತಿ ಇದೆ ಎಂದು ನೀವೆಲ್ಲರೂ ಹೇಳುತ್ತೀರಾ. ಬಾಬಾರವರಿಗೂ ದಾದಿಯರ ಬಗ್ಗೆ ಪ್ರೀತಿ ಇದೆ, ನಿಮಗೂ ಕೂಡ ದಾದಿಯರ ಬಗ್ಗೆ ಪ್ರೀತಿ ಇದೆ. ಆದರೆ ದಾದಿಯರ ಹೆಸರೂ ಕೂಡ ಇನ್ನೂ ಔಟ್ ಆಗಿಲ್ಲ. ಆದ್ದರಿಂದ ನೀವೆಲ್ಲರೂ ಬಹಳಷ್ಟು ಕಳೆದು ಹೋಗಿ ಸಿಕ್ಕಂತಹ ಮುದ್ದಿನ ಭಾಗ್ಯಶಾಲಿ ಆತ್ಮರಾಗಿದ್ದೀರಾ. ಈಗ ಎಷ್ಟು ಹಾರಬೇಕು ಎಂದು ಬಯಸುತ್ತೀರೋ ಅಷ್ಟು ಹಾರಿ. ಆದರೆ ನೋಡಿ, ಯಾರೆಲ್ಲ ಸಣ್ಣ ಮಕ್ಕಳಾಗಿರುತ್ತಾರೋ ಆ ಸಣ್ಣ ಮಕ್ಕಳು ತಂದೆಯ ಬೆರಳನ್ನು ಹಿಡಿದುಕೊಂಡು ನಡೆಯುತ್ತಿರುತ್ತಾರೆ. ಸಣ್ಣ ಮಕ್ಕಳ ಕೈಯನ್ನು ತಂದೆ ಹಿಡಿದುಕೊಂಡು ನಡೆಯುತ್ತಿರುತ್ತಾರೆ. ಸಣ್ಣ ಮಕ್ಕಳಿಗೆ ತಂದೆ ತಮ್ಮ ಬೆರಳನ್ನು ಕೊಡುತ್ತಾರೆ ತಾನೆ. ಮಕ್ಕಳಿಗೆ ತಂದೆ ಬೆರಳನ್ನು ಕೊಟ್ಟಾಗ ಮಕ್ಕಳು ತಂದೆಯ ಬೆರಳನ್ನು ಹಿಡಿದುಕೊಳ್ಳುತ್ತಾರೆ. ತಂದೆ ಮಕ್ಕಳ ಬೆರಳನ್ನು ಹಿಡಿದುಕೊಂಡು ಮುಂದೆ ಕರೆದುಕೊಂಡು ಹೋಗುತ್ತಾರೆ. ಮಕ್ಕಳನ್ನು ಎಕ್ಸ್ಟ್ರಾ ಪ್ರೀತಿಯನ್ನು ಮಾಡುತ್ತಾರೆ. ಮಕ್ಕಳಿಗೆ ತಂದೆ ಎಕ್ಸ್ಟ್ರಾ ಪ್ರೀತಿಯನ್ನು ನೀಡುತ್ತಾರೆ. ಮತ್ತು ದೊಡ್ಡವರಿಗೆ ತಂದೆ ಬೆರಳನ್ನು ಕೊಟ್ಟು ಬೆರಳನ್ನು ಹಿಡಿದುಕೊಂಡು ನಡೆಸುವುದಿಲ್ಲ. ದೊಡ್ಡವರು ತಮ್ಮ ಕಾಲಿನ ಆಧಾರದಿಂದ ನಡೆಯುತ್ತಾರೆ. ಯಾರು ಸಣ್ಣ ಮಕ್ಕಳಾಗಿದ್ದಾರೋ ಅವರ ಕೈಯನ್ನು ಹಿಡಿದುಕೊಂಡು ನಡೆಸಬೇಕಾಗುತ್ತದೆ. ಅಂದ ಮೇಲೆ ಹೊಸಬರೂ ಕೂಡ ಈಗ ಮೇಕಪ್ ಮಾಡಿಕೊಳ್ಳಬಹುದು ತಾನೆ. ಹೊಸಬರೂ ಕೂಡ ಪುರುಷಾರ್ಥದಲ್ಲಿ ಮುಂದೆ ಹೋಗಬಹುದು. ಇನ್ನು ನಿಮಗೆ ಸುವರ್ಣ ಅವಕಾಶ ಇದೆ. ಆದರೆ ಸ್ವಲ್ಪೇ ಸಮಯದಲ್ಲಿ ಬೇಗ ಟೂಲೇಟ್ನ ಬೋರ್ಡ್ ಅನ್ನು ಹಾಕಲಾಗುತ್ತದೆ. ಆದ್ದರಿಂದ ಟೂಲೇಟ್ನ ಬೋರ್ಡ್ ಅನ್ನು ಹಾಕುವುದಕ್ಕಿಂತ ಮೊದಲೇ ಪುರುಷಾರ್ಥವನ್ನು ಮಾಡಿ. ಯಾರೆಲ್ಲ ಹೊಸಬರು ಮೊದಲನೇ ಬಾರಿ ಮಧುಬನಕ್ಕೆ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಒಳ್ಳೆಯದು, ಶುಭಾಶಯಗಳು. ಮೊದಲನೇ ಬಾರಿ ನಿಮ್ಮ ಮನೆಯಾದ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಆದ್ದರಿಂದ ಬಾಪ್ದಾದ ಬಲೆ ದೇಶದ ಪರಿವಾರದವರಿರಬಹುದು ಅಥವಾ ವಿದೇಶದವರಿರಬಹುದು, ಎಲ್ಲಾ ಕಡೆ ಇರುವಂತಹ ಮಕ್ಕಳಿಗೂ ಪದುಮಾ ಪದಂ ಗುಣದಷ್ಟು ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಈಗ ಒಂದು ಸೆಕೆಂಡ್ನಲ್ಲಿ ಯಾವ ಸ್ಥಿತಿಯಲ್ಲಿ ಸ್ಥಿತಾಗಿ ಎಂದು ಬಾಪ್ತಾದ ಆದೇಶವನ್ನು ನೀಡುತ್ತಾರೋ ಆ ಸ್ಥಿತಿಯಲ್ಲಿ ಸೆಕೆಂಡ್ನಲ್ಲಿ ಸ್ಥಿತಾಗಲು ಸಾಧ್ಯ ಆಗುತ್ತದೆ ತಾನೆ? ಅಥವಾ ಪುರುಷಾರ್ಥವನ್ನು ಮಾಡುವುದರಲ್ಲಿ ಸಮಯ ಸಮಾಪ್ತಿಯಾಗಿ ಬಿಡುತ್ತದೆಯೇ? ಈಗ ಪ್ರಾಕ್ಟೀಸ್ ಅನ್ನು ಮಾಡಬೇಕು, ಸೆಕೆಂಡ್ನ ಪ್ರಾಕ್ಟೀಸ್ ಅನ್ನು ಮಾಡಬೇಕು. ಏಕೆಂದರೆ ಮುಂದೆ ಏನು ಫೈನಲ್ ಪರೀಕ್ಷೆ ಬರುತ್ತದೆಯೋ ಆ ಫೈನಲ್ ಪರೀಕ್ಷೆಯಲ್ಲಿ ಪಾಸ್ ವಿತ್ ಆನರ್ನ ಸರ್ಟಿಫಿಕೇಟ್ ಸಿಗುತ್ತದೆ. ಅದಕ್ಕೋಸ್ಕರ ಈಗಿನಿಂದ ಅಭ್ಯಾಸವನ್ನು ಮಾಡಬೇಕು. ಸೆಕೆಂಡ್ನಲ್ಲಿ ಎಲ್ಲಿಗೆ ಬೇಕೋ ಅಲ್ಲಿ ಹೋಗಿ ತಲುಪುವವರಾಗಬೇಕು. ಯಾವ ಸ್ಥಿತಿಯಲ್ಲಿ ಸೆಕೆಂಡ್ನಲ್ಲಿ ಸ್ಥಿತ ಆಗಬೇಕು ಎಂದು ಬಯಸುತ್ತೀರೋ ಆ ಸ್ಥಿತಿಯಲ್ಲಿ ನೀವು ಸ್ಥಿತ ಆಗಬೇಕು. ಅಂದ ಮೇಲೆ ಎವ್ವರಿ.